ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರಗಳು. ಬಂಧುಗಳೇ, 2024 ಭಾಳ ವಿಶೇಷವಾಗಿ ಯಾವ ಒಂದು ರಾಶಿಯವರಿಗೆ ಕುಬೇರ ಯೋಗವನ್ನು ಕೊಡುತ್ತೆ? ವಿಶೇಷವಾಗಿ ಈ ನಾಲ್ಕು ರಾಶಿಯವರಿಗೆ ಖಂಡಿತ ಕುಬೇರ ಯೋಗ ಅಂತ ಕರೆದ್ವಿ, ಅಥವಾ ಧನಯೋಗ ಅಂತ ಕೂಡ ಕರೆದ್ವಿ. ಏನಂತ ವೈಶಿಷ್ಟ್ಯತೆ ಏನಿರ್ತಕ್ಕಂಥದ್ದು ಈ ನಾಲ್ಕು ರಾಶಿಯವ್ರಿಗೆ? ಯಾಕೆ ಮಿಕ್ಕ ರಾಶಿಯವ್ರಿಗೆ ಆ ಫಲಗಳ ಫಲಾನುಫಲಗಳು ಇರಲ್ವಾ? ಖಂಡಿತ ನಿಮ್ಮ ದಶಾಭುಕ್ತಿ ಅಥವಾ ನಿಮ್ಮ ಜಾತಕದಲ್ಲಿ ಧನಸ್ಥಾನ ಅಂತ ನೋಡ್ತೀವಿ. ಈ ಧನಸ್ಥಾನದ ಮೇಲೆ ಅಭಿವೃದ್ಧಿ ಇರತಕ್ಕಂಥದ್ದು ವಿಶೇಷ. 2024 ಮುಖ್ಯವಾಗಿ ಅದ್ಭುತವಾಗಿ ನಾಲ್ಕು ರಾಶಿಗಳಿಗೆ ಹೆಚ್ಚಿನ ಕುಬೇರ ಯೋಗ ಅಥವಾ ಧನ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ವ್ಯಾಪಾರ ವಹಿವಾಟು ಧನ ಯೋಗ ಅಂದರೆ ಯಾವ ಕಡೆಯಿಂದಾದರೂ ತಮ್ಮ ಕೆಲಸದಲ್ಲೇ ಅಭಿವೃದ್ಧಿ ಬರ್ಬೋದು, ಅಥವಾ ನಿಮ್ಮ ವ್ಯಾಪಾರದಲ್ಲೇ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಫಲವಾಗಿ ಹೆಚ್ಚಿನ ಲಾಭ ಅಂತ ಕರೆದ್ವಿ. ಆ ಪ್ರಮುಖವಾಗಿ ಆ ಮುಖ್ಯ ನಾಲ್ಕು ರಾಶಿಗಳು ಯಾವ್ಯಾವು ಹಾಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು ಹೇಗೆ ಧನವರ್ಷ ಅಂದರೆ ಕುಬೇರ ಒಂದು ಯೋಗ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕುಬೇರ ಯೋಗ ಅಂದರೆ 2 ಮತ್ತು 11ರ ಸ್ಥಾನವನ್ನು ನಾವು ನೋಡ್ತೀವಿ. 2 ಧನಸ್ಥಾನ ಅಂತ ಕರಿತೀವಿ, 11 ಎಲ್ಲ ಥರದ ಲಾಭ ಅಂತ ಕೂಡ ಕರೆದ್ವಿ. ಇಲ್ಲಿ ವಿಶೇಷವಾಗಿ ಧನಕ್ಕೆ ಕಾರಕವಾಗಿರ್ತಕ್ಕಂಥ ಗ್ರಹ ಯಾವುದು? ಧನಕ್ಕೆ ಕಾರಕವಾಗಿರ್ತಕ್ಕಂಥ ಗ್ರಹ ಗುರುಗ್ರಹ ಅಂತ ಕರೀತೀವಿ. ಧನಕಾರಕ, ಪುತ್ರಕಾರಕ, ಜ್ಞಾನಕ್ಕೆ ಕಾರಕ, ಎಲ್ಲದಕ್ಕೂ ಕಾರಕ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಗುರುಗ್ರಹ. ನೋಡಿ, ನಿಮಗೆ ಐಶ್ವರ್ಯ ಮತ್ತೊಂದು ಎಲ್ಲ ಕೊಡುತ್ತೆ ಅಂದರೆ ಖಂಡಿತವಾಗಿ ವಿಶೇಷವಾಗಿ ಗುರುವಿನ ಪಾತ್ರ ಹಾಗೆ ಶುಕ್ರನ ಪಾತ್ರ ಸಹಿತವಾಗಿ ನಾವು ನೋಡ್ತೀವಿ. ಶುಕ್ರ ಕೂಡ ಎರಡರ ಸ್ಥಾನದ ಅಧಿಪತಿ, ಧನಸ್ಥಾನದ ಅಧಿಪತಿ ಅಂತ ಕರೆದ್ವಿ. ವಿಶೇಷವಾಗಿ ಈ ಧನಕ್ಕೆ ಕಾರಕ ಆಗಿರ್ತಕ್ಕಂಥ ಗುರು ಯಾರಿಗೆ ಕುಬೇರ ಯೋಗವನ್ನು ಕೊಡುತ್ತೆ. ಆ ಮೊದಲ ಮುಖ್ಯವಾಗಿರ್ತಕ್ಕಂಥ ರಾಶಿ ಯಾವುದು ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ 2024 ಏಪ್ರಿಲ್ ಮೇಲೆ ಖಂಡಿತವಾಗಿ ವಿಶೇಷವಾದಂಥ ಧನಯೋಗ ಎರಡರ ಸ್ಥಾನಕ್ಕೆ ಬರ್ತದೆ. ಧನಸ್ಥಾನಕ್ಕೆ ನಿಮ್ಮ ದ್ವಾದಶ ಅಧಿಪತಿ ಹಾಗೆ 9ರ ಅಧಿಪತಿ ಆಗಿರ್ತಕ್ಕಂಥದ್ದು ಎರಡರ ಸ್ಥಾನಕ್ಕೆ ವಿಶೇಷವಾದಂಥ ಧನಲಾಭ ಪಡಿತಕ್ಕಂಥ ಪ್ರಮುಖ ರಾಶಿ ಮೇಷರಾಶಿಯವರಾಗ್ತದೆ. ಧನಸ್ಥಾನಕ್ಕೆ ಬಂದಾಗ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಿ ಅತ್ಯಧಿಕವಾದಂಥ ಸಂಪಾದನೆ ಕೂಡ ನಿಮ್ಮ ಕ್ಷೇತ್ರದ ಫಲದ ಮೇಲೆ ವಿಶೇಷವಾಗಿ ಗುರು ದಶ ನಡೀತಿದೆ, ಆ ಕ್ಷೇತ್ರ ಫಲ ಅಭಿವೃದ್ಧಿ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳಿರುತ್ತೆ. ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮೇಷರಾಶಿಯವರು ಆದಷ್ಟು ಈ ರಾಹುವಿಗೆ ಸಂಬಂಧಪಟ್ಟಂಥ ದಾನಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಅದ್ಭುತವಾದಂಥ ಕಾಲಮಾನಗಳನ್ನು ನೀವು ನೋಡ್ತೀರ. ಹಾಗೆ ಎರಡನೇ ಪ್ರಮುಖ ರಾಶಿ ಯಾವುದು?
ಎರಡನೇ ಪ್ರಮುಖವಾದಂಥ ರಾಶಿ Kataka rashi ಅಂತ ಕರೆದ್ವಿ. 6, 9ರ ಅಧಿಪತಿಯಾಗಿರ್ತಕ್ಕಂಥ ಗುರು ಏಕಾದಶ ಸ್ಥಾನಕ್ಕೆ ಏಪ್ರಿಲಲ್ಲಿ ಬರ್ತಾ ಇದೆ. ಏಪ್ರಿಲಲ್ಲಿ ಬರ್ತಾ ಇರ್ತಕ್ಕಂಥ ಗುರು ನಿಮ್ಮ ಎಲ್ಲ ಥರದ ಲಾಭ, ಸಂಕಷ್ಟಗಳಿತ್ತು, ಎಲ್ಲ ಸಂಕಷ್ಟಗಳು, ಅಷ್ಟಮ ಸ್ಥಾನದ ಶನಿ, ಎಲ್ಲ ಸಂಕಷ್ಟಗಳು ತುಂಬ ಪ್ರಾರಂಭಗಳಾಗಿತ್ತು. ಈ ಒಂದು ಬದಲಾವಣೆ, ಗುರುವಿನ ಬದಲಾವಣೆ ಖಂಡಿತ ಎಲ್ಲ ಥರದ ಲಾಭ ಅಂತ ಕರೆದ್ವಿ. ತಂದೆಯ ಆಸ್ತಿ ಆಗಿರ್ಬೋದು, ಹಿರಿಯರ ಒಂದು ಅಭಿವೃದ್ಧಿಗಳಾಗಿರ್ಬೋದು, ಕೆಲಸ ಅಭಿವೃದ್ಧಿ ಆಗಿರ್ಬೋದು, ಆಯಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಕಟಕ ರಾಶಿಯವರಿಗೂ ಸಹಿತವಾಗಿ ವಿಶೇಷವಾದಂಥ ಧನಲಾಭ ಆಗ್ತಕ್ಕಂಥದ್ದು, ಎಲ್ಲ ಥರದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಕಟಕ ರಾಶಿಯವರು ಇನ್ನೂ ಅದ್ಭುತ ಫಲಗಳಿಗೋಸ್ಕರ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ರಾಯರ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ವಿಶೇಷವಾದಂಥ ಫಲ ಪ್ರಾತಿನಿಧ್ಯ ನಿಮ್ಮ ರಾಶಿಯವರಿಗೂ ಸಿಗುತ್ತೆ. ಹಾಗೆ ಮೂರರ ಪ್ರಮುಖ ರಾಶಿ ಯಾವುದು? ಮೂರಕ್ಕೆ ಬಹಳ ವಿಶೇಷವಾಗಿ vrishchik rashi ಅಂತ ಕರೆದ್ವಿ. ಈ ವೃಶ್ಚಿಕ ರಾಶಿಯವರಿಗೆ 2 ಮತ್ತು 5ರ ಅಧಿಪತಿ ಆಗಿರ್ತಕ್ಕಂಥ ಗುರು ಸಪ್ತಮ ಸ್ಥಾನಕ್ಕೆ ಹೋಗುತ್ತೆ. ವಿಶೇಷವಾಗಿ ಯಾರು ವ್ಯಾಪಾರಸ್ಥರಿದ್ದೀರೋ ಖಂಡಿತವಾಗಿ ಅತ್ಯಂತ ಧನಲಾಭ, ಅತ್ಯಂತ ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತೀರಾ ಎಂದು ಕಂಡು ಕೇಳರಿಯದ ಅಂತ ಕರಿತೀವಿ. ಈ ಒಂದು ಅಭಿವೃದ್ಧಿ 2024 ವೃಶ್ಚಿಕ ರಾಶಿಯವ್ರಿಗೂ ಕೂಡ ಅತ್ಯಧಿಕವಾದಂಥ ಲಾಭವನ್ನು ತಂದುಕೊಡ್ತಕ್ಕಂಥದ್ದು. ಯಾಕೆಂದರೆ ಸ್ವತಃ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು, ಹಾಗೆ ಪೂರ್ವ ಪುಣ್ಯದ ಅಧಿಪತಿಯಾಗಿರ್ತಕ್ಕಂಥ ಗುರು ಸಪ್ತಮ ಸ್ಥಾನಕ್ಕೆ, ಮಾರಕ ಸ್ಥಾನ ವಿಶೇಷ, ಅದು ಬೇರೆ ವಿಚಾರಗಳಾದರೂ ಸಹಿತವಾಗಿ ಭಾಳ ವಿಶೇಷವಾಗಿ ಧನಲಾಭ ಆಗ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಕಂಕಣ ಭಾಗ್ಯ ಸಿಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಭಾಳ ವಿಶೇಷ ಈ ವೃಶ್ಚಿಕ ರಾಶಿಯವ್ರಿಗೂ ಸಿಗ್ತಕ್ಕಂಥದ್ದು kubera yoga ಅಂತ ಕರೆದ್ವಿ. ಹಾಗೆ ನಾಲ್ಕನೆಯ ಕೊನೆಯ ರಾಶಿ ಯಾವುದು? ನಾಲ್ಕನೆಯ ಕೊನೆಯ ರಾಶಿ ಸಹಿತವಾಗಿ ಕುಂಭರಾಶಿ. ಅದ್ಭುತ ಫಲಗಳನ್ನು ನೋಡ್ತೀರಿ ಕುಂಭರಾಶಿಯವರು. ಖಂಡಿತ ನೀವು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದಲೇ ಇರ್ತಕ್ಕಂಥ ಒಂದು ಅಭಿವೃದ್ಧಿ ಈ 2024 ನಿಮ್ಮ ತಂದುಕೊಡುತ್ತೆ. ವಿಶೇಷವಾಗಿ ಕುಂಭರಾಶಿಯಲ್ಲಿ ಶನಿ ಇದ್ದಾನೆ, 2ರ ಅಧಿಪತಿಯ 11ರ ಅಧಿಪತಿ ಚತುರ್ಥ ಸ್ಥಾನಕ್ಕೆ ಬದಲಾವಣೆ. ಚತುರ್ಥ ಸ್ಥಾನ 2024 ಏಪ್ರಿಲ್ ಗಜಕೇಸರಿ ಯೋಗ ಅಂತ ಕರೆದ್ವಿ. ಕೇಂದ್ರ ಸ್ಥಾನದಲ್ಲಿ ಗುರು ಬಹಳ ವಿಶೇಷವಾಗಿ ನಿಮ್ಮ ಆಸೆ, ಆಕಾಂಕ್ಷೆಗಳು, ಜಮೀನು ವಿಚಾರ ಎಲ್ಲ ವಿಚಾರದಲ್ಲೂ ಎಲ್ಲ ಥರದಲ್ಲೂ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೇನು ಸಂಕಷ್ಟಗಳಿತ್ತ ಕುಂಭರಾಶಿಯವರಿಗೆ ಅತ್ಯಧಿಕವಾದಂಥ 2024 ಭಾಳ ವಿಶೇಷವಾಗಿ kubera yoga, ಧನಯೋಗದಿಂದ ವಿರಾಜಿತ ಆಗಿರ್ತಕ್ಕಂಥ ರಾಶಿ ಕೂಡ ಆಗೋದೆ. ಇಷ್ಟು ದ್ವಾದಶ ರಾಶಿಗಳಲ್ಲಿ ಈ ಪ್ರಮುಖವಾಗಿರ್ತಕ್ಕಂಥ ಈ ನಾಲ್ಕು ರಾಶಿಗಳಿಗೆ kubera yoga ಇರ್ತಕ್ಕಂಥದ್ದು. ಖಂಡಿತ ನಿಮ್ಮ ದಶಾಭುಕ್ತಿಗಳಲ್ಲಿ ಗುರು ಇದೆಯಾ, ಬಹಳ ವಿಶೇಷವಾದಂಥ ಫಲಗಳು ಸಿಗುತ್ತೆ. ಆದಷ್ಟು ನಿಮಗೆ ಧನಯೋಗ ಬರಬೇಕಾದ್ರೆ ರಾಯರ ನಾಮಸ್ಮರಣೆ, ಗುರುವಿನ ಅಷ್ಟೋತ್ತರಗಳನ್ನು, ಗುರು ಚರಿತ್ರೆಯನ್ನು ಓದ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಗುರುಬಲದಿಂದ ಸಕಲವೂ ಅಭಿವೃದ್ಧಿ ಅಂತ ಕರೀತೀವಿ. ಇಷ್ಟು ದ್ವಾದಶ ರಾಶಿಗಳಲ್ಲಿ kubera yoga ಬರ್ತಕ್ಕಂಥದ್ದು. ಆದಷ್ಟು ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.